ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಸೂರ್ಯ ಬಂದು ಅವ್ರ ಫ್ರೆಂಡು ಪಾರ್ಟಿ ಆಫೀಸಲ್ಲಿ ಏನು ಕೆಲಸ ಮಾಡ್ತಾ ಇರ್ತಾರೆ ಆ ಥರ ಬರ್ತಾರೆ. ಆಗ ನೀನು ಚೆನ್ನಾಗಿರು, ನೀನು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತಂಗೆ, ನಿನ್ನ ನೋಡಿ ನಾನು ಖುಷಿ ಪಡ್ತೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಬಾರೋ ನಮ್ಮ ಸಾಹೇಬ್ರನ್ನ ಮೀಟ್ ಮಾಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಅಷ್ಟರಲ್ಲಿ ಅವರಿಗೆ ಸಾಮೂಹಿಕ ವಿವಾಹ ಮಾಡಬೇಕಾಗಿರುತ್ತೆ. ಅದರಲ್ಲಿ ಹೂ ಕೊಟ್ಟ ಕೇಳಿದ್ರಲ್ಲ, ಅವರು ಎಸ್ಕೇಪ್ ಆಗಿಬಿಟ್ಟಿರ್ತಾರೆ. ಏನೋ ಎಲ್ಲ ಜೋಡಿಗಳು ರೆಡಿಯಾಗಿದೆ ತಾನೇ ಅಂತ ಹೇಳಿದಾಗ, ಓ ಅಣ್ಣ ಜೋಡಿಗಳೇನೋ ರೆಡಿಯಾಗಿದೆ ಆದರೆ ಅಂತ ಹೇಳಿದಾಗ, ಏನೋ ಆದರೆ ಲಾಸ್ಟ್ ಮಿನಿಟಲ್ಲಿ ಏನಾದರೂ ಕೆಲಸ ಕೆಡ್ದು ಅಂತಂದರೆ ಸುಮ್ಮನಿರೋದಿಲ್ಲ ನೋಡು ಅಂತ ಹೇಳ್ತಾನೆ. ಇಲ್ಲಣ್ಣ, ಹೂ ಕಟ್ಟ ಕೇಳಿದ್ವಲ್ಲ, ಹೂವಿನ ಹಾರ ಮಾಡೋನು ಊರಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ ಅಣ್ಣ ಅಂತ ಹೇಳಿದಾಗ, ಏನು ಊರಿಂದ ಹೂ ಕಟ್ಟೋನು ಎಸ್ಕೇಪ್ ಆದ್ನ, ಈಗ ಹಾಗಂತ ಮದುವೆ ನಿಲ್ಸೋದಕ್ಕಾಗುತ್ತೇನೋ? ಬರೀ ಹೂ ಕಟ್ಟೋದಕ್ಕೋಸ್ಕರ ಮದುವೆ ನಿಲ್ಸೋದಕ್ಕಾಗುತ್ತಾ? ಅದೇನು ಮಾಡ್ತೀಯೋ ಹೇಗೆ ಮಾಡ್ತೀಯೋ ನನಗೆ ಗೊತ್ತಿಲ್ಲ, 500 ಹೂವಿನ ಹಾರಗಳು ಬೇಕೇ ಬೇಕು, ಹಾಗೆ ಮದುವೆ ಟೈಮಿಗೆ ಕರೆಕ್ಟಾಗಿ ಎಲ್ಲ ರೆಡಿ ಇರಬೇಕು, ನೀನು ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಏನಾದರೂ ಕೆಲಸ ಕೆಟ್ಟರೆ ನಿನ್ನ ಅಂತ ಹೇಳ್ತಾರೆ. ಅಣ್ಣ ಅಣ್ಣ ಟೆನ್ಷನ್ ಮಾಡ್ಕೊಬಿಡಿ ಅಣ್ಣ, ಇಲ್ಲಿ ನಿಂತಿದ್ದಲ್ಲ ಸೂರ್ಯ, ಇವನು ನನ್ನ ಫ್ರೆಂಡು ಅಣ್ಣ, ಇವನು ಹೆಂಡ್ತಿನೂ ಹೂವಿನ ವ್ಯಾಪಾರ ಮಾಡ್ತಾರೆ, ಅವರು ಚೆನ್ನಾಗಿ ಹೂ ಕಟ್ತಾರಣ್ಣ ಅಂತ ಹೇಳಿದಾಗ, ಹೌದಾ ಸರಿ ಆಯಿತು, ಅಡ್ವಾನ್ಸ್ ಕೊಟ್ಟು ನನಗೆ ನಾಳೆ ಹೂವಿನ ಹಾರಗಳು ಕರೆಕ್ಟ್ ಟೈಮಿಗೆ ಬರಬೇಕು, ಹೇಳಿ ಕಳಿಸು ಅಂತ ಹೇಳ್ತಾರೆ. ಹಾಂ ಅಡ್ವಾನ್ಸಾ 500 ಹೂವಿನ ಹಾರನ? ಅದೇನು ಮಗ ಲಡ್ಡು ಬಂದು ಬಾಯಿಗೆ ಬಿತ್ತು ಅಂತ ಹೇಳ್ತಾರಲ್ಲ, ಹಂಗೆ ನಾನೇನಕ್ಕೋ ಬಂದರೆ ನನಗೆ ಕೆಲಸ ಹುಡ್ಕೊಂಡು ಬಂದಂಗೆ ಐತಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏ ಸೂರ್ಯ ಬಾರೋ ಇಲ್ಲಿ ಅಂತ ಹೇಳ್ತಾನೆ. ಏನು ಮಗ 500 ಹೂವಿನ ಹಾರ ಬೇಕು ಕಣೋ, ಈ ಸಮಯದಲ್ಲಿ ಕೈ ಎತ್ಬೇಡ ಮಗ, ನಂಗೊಂದು ಸ್ವಲ್ಪ ಸಹಾಯ ಮಾಡು, ಸಾಮೂಹಿಕ ವಿವಾಹ ಮಾಡಬೇಕು, ಹೂವಿನ ಹಾರ ಇಲ್ಲ ಅಂದರೆ ಮದುವೆ ಹೇಗೋ ಆಗುತ್ತೆ, ಹೂವೇ ಬೇಕಲ್ವಾ, ನೋಡು ನಾನು ಹೇಳ್ದೋನು ಎಸ್ಕೇಪ್ ಆಗಿಬಿಟ್ಟಿದ್ದಾನೆ, ನಿನ್ನ ಹೆಂಡ್ತಿಗೂ ಒಳ್ಳೆ ಲಾಭ ಆಗುತ್ತೆ ಕಣೋ, ತಗೋ 20,000 ರೂಪಾಯಿ ಅಡ್ವಾನ್ಸ್ ಕೊಡ್ತಾಯಿದ್ದೀನಿ, ಮಿಕ್ಕಿದ್ದನ್ನು ನಾಳೆ ಹೂ ಡೆಲಿವರಿ ಮಾಡ್ತೀಯಲ್ಲ ಅದಾದಮೇಲೆ ಕೊಟ್ಬಿಡ್ತೀನಿ ಮಗ, ಹೇಗಾದರೂ ಮಾಡಿ ನಿನ್ನನ್ನು ಬಚಾವ್ ಮಾಡಬೇಕು ಕಣೋ ಅಂತ ಹೇಳ್ತಾನೆ. ಆಗ ಆಯಿತು ಬಿಡು ಮಗ, ನನ್ನ ಹೆಂಡ್ತಿನೂ ಚೆನ್ನಾಗಿ ಹೂವೇನೋ ಕಟ್ತಾಳೆ, ಆಯಿತು ಮಾಡಿಸ್ಕೊಡ್ತೀನಿ ಬಿಡು, ನೀನೇನು ಭಯ ಪಡ್ಕೊಬೇಡ, ನಾನಿದ್ದೀನಿ ಕಣೋ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಮನೆಗೆ ಬರ್ತಾನೆ. ಆಗ ಅಪ್ಪ ಅಪ್ಪ ಅಂತ ಹೇಳಿ ಬರ್ತಾನೆ. ಏನು ಅಂತ ಹೇಳಿ ರಂಗನಾಥ್ ಅವ್ರು ಕೇಳ್ತಾರೆ. ಪೇಪರ್ ಓದ್ತಾ ಇರ್ತಾರೆ. ಏನೋ ನಿಂದು ಅಂತ ಹೇಳಿದಾಗ, ಅಪ್ಪ ನನಗೆ ಹೂವಿನ ಹಾರದ್ದು ಆರ್ಡರ್ ಸಿಕ್ಕಿದೆ, ಆ ಮೀನನ್ನು ಕರಿಯಪ್ಪ ಅಂತ ಹೇಳ್ತಾನೆ. ಏನೋ ಮೀನನ್ನು ಕರಿಬೇಕಾ, ಹೋಗಿ ನೀನೇ ಹೇಳು ಅಂತ ಹೇಳಿದಾಗ, ಅವಳು ನನ್ನ ಜೊತೆ ಮಾತಾಡಲ್ಲ ಕಣಪ್ಪ, ನೀನು ಹೇಳುವಂತೆ ಕರಿ ಅಂತ ಹೇಳ್ತಾರೆ. ಮೀನಾ ಮೀನಾ ಬಾರಮ್ಮ ಇಲ್ಲಿ ಅಂತ ಹೇಳಿ ಕರೀತಾರೆ. ಏನು ಮಾವ ಅಂತ ಹೇಳಿದಾಗ, ನೋಡು ನಿನ್ನ ಗಂಡ ಏನೋ ಹೇಳ್ಬೇಕಂತೆ, ಏನೋ ಹೇಳಬೇಕಂತ, ಏನು ಅಂತ ಹೇಳಿ ಮಾವ ಅಂತ ಹೇಳಿದಾಗ, ಅದು 500 ಹೂವಿನ ಹಾರ ಕಟ್ಕೊಡ್ಬೇಕು, ನನಗೆ 500 ಹೂವಿನ ಹಾರಕ್ಕೆ ಆರ್ಡ್ರ್ ಸಿಕ್ಕಿದೆ. ಏನು 500 ಹೂವಿನ ಹಾರನ ಆರ್ಡ್ರಾ, ಅದು ನಿಮಗೆ ಯಾರು ಕೊಟ್ಟಿದ್ದು ಅಂತ ಹೇಳಿದಾಗ, ಹೌದು ಕಣ ಸೂರ್ಯ, ನಿನಗೆ ಯಾರೋ ಕೊಟ್ಟಿದ್ದು. ಅಪ್ಪ ನನ್ನ ಫ್ರೆಂಡೊಬ್ಬ MLA ಆಫೀಸಲ್ಲಿ ಕೆಲಸ ಮಾಡ್ತಾನೆ, ಅವ್ರ ಜೊತೆನೇ ಪಾರ್ಟಿ ಆಫೀಸಲ್ಲಿರೋದು, ಆದರೆ ಅವರು ಸಾಮೂಹಿಕ ವಿವಾಹ ಮಾಡ್ತಾ ಇದ್ದಾರಂತೆ, ಅದರಲ್ಲಿ ಹೂವಿನ ಹಾರ ಮಾಡ್ಕೊಡ್ತೀನಿ ಅಂತ ಅಂದಿದ್ನಲ್ಲ, ಅವನು ಎಸ್ಕೇಪ್ ಆಗಿಬಿಟ್ಟಿದ್ದಾನಪ್ಪ ಅದಕ್ಕೆ ಅಂತ ಹೇಳಿದಾಗ, ಹೌದಾ ಅಡ್ವಾನ್ಸ್ ಕೊಟ್ಟಿದ್ದಾರೆ ತಗೊಳ ಕೊಡಪ್ಪ ನೀನೇ ಅಂತ ಹೇಳಿದಾಗ, ತಗೊಳಮ್ಮ. ಹೌದಾ ಹಾರ ಯಾವಾಗ ಬೇಕಂತೆ ಮಾವ ಅಂತ ಹೇಳಿದಾಗ, ಹಾರ ಇನ್ನು 2 ದಿನದಲ್ಲಿ ಬೇಕು. ಏನು 2 ದಿನದಲ್ಲಿ ಹಾರ ಬೇಕಂತ ಮಾವ, 2 ದಿನದಲ್ಲಿ 500 ಹಾರ ಹೇಗೆ ಕಟ್ಟಾಗುತ್ತೆ ಮಾವ ಅಂತ ಹೇಳಿದಾಗ, ಅಪ್ಪ ಹೇಗಾದ್ರು ಮಾಡಿ ಕಟ್ಟಲೇಬೇಕಪ್ಪ, ಮೊದಲನೇ ಆರ್ಡ್ರ್ ಬಂದಿರುತ್ತೆ, ಅದು ಇಷ್ಟೊಂದು ದುಡ್ಡು ಸಿಗ್ತಾ ಇದೆ, 20,000 ರೂಪಾಯಿ ಬರೀ ಅಡ್ವಾನ್ಸ್ ಸಿಕ್ಕಿದೆ, ನಾವಿದನ್ನೆಲ್ಲ ಮಾಡಲೇಬೇಕಲ್ವೇನಪ್ಪ, ಪಾಪ ಎಷ್ಟು ದಿನ ಕಷ್ಟಪಡ್ತಾ ಇದ್ರು, ಈಗ ಬಂದಿರೋದನ್ನು ಕಷ್ಟಪಟ್ಕೊಂಡು ಮಾಡೋದಕ್ಕಾಗಲ್ವ ಕೇಳಪ್ಪ ಮಾವ ಮಾಡೋದೇನೋ ಮಾಡ್ತೀನಿ, ಆದರೆ ಹೂವೆಲ್ಲನೂ ತಂದು 500 ಹೂವಿನ ಹಾರ ಕಟ್ಟೋದು ಅಂತಂದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಮಾವ. ಆಗ ಹೌದು ಕಣೋ ಅಂತ ಹೇಳಿದಾಗ, ಅಪ್ಪ ನಾನು ಹೋಗಿ ಮಾರ್ಕೆಟಲ್ಲಿ ಹೂವೆಲ್ಲ ತೊಗೊಂಡು ಬರ್ತೀನಿ, ಇವ್ರನ್ನ ಕೂತ್ಕೊಂಡು ಕಟ್ಟೋದಕ್ಕೆ ಹೇಳಪ್ಪ ಅಂತ ಹೇಳಿದಾಗ, ಅಲ್ವೇನಮ್ಮ ಅಂತ ಹೇಳ್ತಾರೆ. ಮಾವ ಸರಿ ಆಯಿತು, ಅವ್ರನ್ನ ತೊಗೊಂಬರೋದಕ್ಕೆ ಹೇಳಿ, ನಾನು ಎಲ್ಲನೂ ನೋಡ್ಕೋತೀನಿ ಅಂತ ಹೇಳಿದಾಗ, ಆಯಿತು ಇದನ್ನು ನೀವಿಬ್ಬರೇ ಮಾತಾಡ್ಕೋಬೋದಾಗಿತ್ತಲ್ರೋ, ನನ್ನನ್ನು ಯಾಕೆ ಮುಂದೆ ಮಧ್ಯದಲ್ಲಿ ನೆನ್ಸ್ಕೊಂಡು ಆ ಕಡೆ ಈ ಕಡೆ ಕತ್ತಳ್ಳಾಡ್ಸೋ ಕೋಲೆ ಬಸ್ಸು ಒಂಥರ ಮಾಡಿದ್ರಿ ಅಂತ ಹೇಳಿದಾಗ, ಅದು ಇರಲಿ ಬಿಡಪ್ಪ, ನೀನೊಂಥರ ನಮಗೆ ಸೇತುವೆ ಸೇತುವೆ ಇದ್ದಂಗೆ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಮೀನಾ ಕೂಡ ನಗ್ತಾ ಅಲ್ಲಿಂದ ಹೋಗ್ತಾಳೆ. ಅಯ್ಯೋ ಹುಚ್ಚು ಮಕ್ಕಳು ಜಗಳ ಆಡಿದ್ರು ಕೂಡ ಎಷ್ಟು ಪ್ರೀತಿಯಿಂದ ಜಗಳ ಆಡ್ತವೆ. ನನ್ನ ಹೆಂಡ್ತಿನೂ ಇದ್ದಾಳೆ, ಹೆಸ್ರಿಗೆ ಮಾತ್ರ ಶಾಂತಿ, ಆದರೆ ಮಾಡೋದೆಲ್ಲ ಅಶಾಂತಿ ಅಂತ ಹೇಳಿ ಇರ್ತಾರೆ. ರೋಹಿಣಿ ಪಾರ್ಲರಿಗೆ ಹೋಗೋದಕ್ಕೆ ಅಂತ ಹೇಳಿ ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ತಾಳೆ. ಮನೋಜ ಕೂಡ ಆಂದಿವೆ ಸಿಕ್ಬಿಡ್ತಾನೆ. ಏನು ರೋಹಿಣಿ, ನೀನು ಇಲ್ಲಿ ಪಾರ್ಲರ್ಗೆ ಹೋಗ್ತಾ ಇದೆಯಾ? ಹೌದು ಹೌದು ಮನೋಜ್, ಹೋಗ್ತಾ ಇದ್ದೀನಿ, ಆಟೋ ನೋಡಿದೆ ಸಿಕ್ಕಲೇ ಇಲ್ಲ ಅಂತ ಹೇಳಿದಾಗ, ಸ್ವಲ್ಪ ದೂರನೇ ಅಲ್ವಾ, ನಡ್ಕೊಂಡು ಹೋದ್ರೂ ಆಗುತ್ತೆ ನೋಡಿ, ವಾಕಿಂಗ್ ಆಗುತ್ತೆ ಅಂತ ಹೇಳಿದಾಗ, ಹೌದು ಅದಕ್ಕೆ ನಾನು ವಾಕ್ ಮಾಡ್ದಂಗೆ ಆಗುತ್ತೆ ಅಂತ ನಡ್ಕೊಂಡೇ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಬ್ಯಾಂಕ್ ಅವ್ರು ಸಿಗ್ತಾರೆ. ಏನು ಮೇಡಮ್, ನೀವು ಲೋನ್ ತೊಗೊಂಬಿಟ್ಟು ಇವಾಗ ತಪ್ಪಿಸ್ಕೊಂಡು ಕಣ್ಣಮುಚ್ಚೆ ಆಟ ಆಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾರೆ. ಆಗ ಹಲೋ ಮಿಸ್ಟರ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಇವ್ರು ಯಾಕೆ ನಿಮ್ಮ ಹತ್ರ ಲೋನ್ ತೊಗೋತಾರೆ ಅಂತ ಹೇಳಿದಾಗ, ಸರ್ ನಾವು ಮಿಸ್ಟೇಕ್ ಮಾಡ್ಕೊಳ್ಳೋದಿಲ್ಲ ಸರ್, ಬ್ಯಾಂಕ್ ಅವ್ರು ನಾವು ಲೋನ್ ತೊಗೊಂಡಿದ್ದಾರೆ ಅಂತ ಅಂದಮೇಲೆ ಲೋನ್ ತೊಗೊಂಡಿರೋರನ್ನ ಮಿಸ್ಟೇಕ್ ಮಾಡ್ಕೊಳ್ಳೋದಕ್ಕಾಗುತ್ತಾ? ಇವರೇ ಬಂದು ನಮ್ಮ ಹತ್ರ ಲೋನ್ ತೊಗೊಂಡಿದ್ದಾರೆ, ನಮ್ಗೆ ತುಂಬ ಚೆನ್ನಾಗಿ ನೆನಪಿದೆ. ರೋಹಿಣಿ ಏನು ಹೇಳ್ತಾ ಇದ್ದಾರೆ ಇವರು ಅಂತ ಹೇಳಿದಾಗ, ಸರ್ ಇವಾಗೇನು ಪ್ರೂಫ್ ಎಲ್ಲ ತೋರಿಸ್ಬೇಕಾ ಅಂತ ಹೇಳಿದಾಗ, ಬೇಡ ಬಿಡಿ ಸರ್. ಮನೋಜ್ ಅದು ಏನಾಗಿದೆ ಅಂತಂದರೆ ಪೂಜಾ ಅವರಪ್ಪಂಗೆ ಹುಷಾರಿಲ್ಲ, ಅದಕ್ಕೆ ಅವಳಿಗೆ ದುಡ್ಡು ಬೇಕಾಗಿತ್ತು ಅಂತ ಹೇಳಿ ನಾನೇ 2 ಲಕ್ಷ ಲೋನ್ನ ತೆಗೆದುಕೊಟ್ಟಿದ್ದೀನಿ. ಅವಳು ಪಾಪ ಒಂದು 2-3 ತಿಂಗಳು ಚೆನ್ನಾಗೇ ಕಟ್ಕೊಂಡು ಹೋಗಿದ್ದಾಳೆ, ಇವಾಗ ಸ್ವಲ್ಪ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರೋದ್ರಿಂದ ಕಟ್ಟೋದಕ್ಕಾಗಿಲ್ಲ ಅಷ್ಟೇ. ಸರ್ ನಾನು ಬಂದು ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ ಸರ್, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನೇನು ಪ್ರಾಬ್ಲಮ್ ಮಾಡಲ್ಲ ಸರ್, ನಡೀರಿ ಬರ್ತೀವಿ ಅಂತ ಹೇಳಿದಾಗ, ಹೌದಾ ಮೇಡಮ್ ಸರಿ ಆಯಿತು, ನಾವು ತುಂಬ ದಿನದಿಂದ ಕಾಯ್ದಿದ್ವಿ, ನೀವು ಬರ್ತೀನಿ ಅಂತ ಹೇಳಿರೋದಕ್ಕೆ ಹೋಗ್ತಾ ಇದ್ದೀವಿ, ಬಂದು ಮ್ಯಾನೇಜರ್ ಹತ್ರ ಮಾತಾಡಿ ಸರ್, ನಿಮ್ಮ ID proof ಕೊಡಿ ಸರ್ ಅಂತ ಹೇಳಿದಾಗ, ಯಾಕೆ ಸರ್ ಅಂತ ಹೇಳ್ತಾರೆ. ಇರಲಿ ಕೊಡಿ ಸರ್, ನೀವಿಬ್ಬರು ಗಂಡ ಹೆಂಡತಿ ಅಂದಮೇಲೆ ಇವರೇನಾದರೂ ಸಿಕ್ಕಿಲ್ಲ ಅಂತ ಅಂದರೆ ನಿಮ್ಮನ್ನ ತಾನೇ ನೋಡಬೇಕಾಗಿರೋದು, ಕೊಡಿ ಇಲ್ಲಿ ಅಂತ ಹೇಳಿ ಕೇಳ್ತಾರೆ. ಆಗ ಅದು ಅದು ಅಂತ ಹೇಳಿದಾಗ, ಕೊಡಿ ಸರ್ ಅಂತ ಹೇಳಿದಾಗ ಪ್ರೂಫ್ ಕೊಡ್ತಾರೆ, ಫೋಟೋ ತಗೋತಾರೆ. ಅದಾದಮೇಲೆ ಸರ್ ನಿಮ್ಮಿಬ್ರದ್ದೊಂದು ಫೋಟೋ ತಗೋತೀನಿ. ನಮ್ಮಿಬ್ಬರು ಫೋಟೋನ ಯಾಕೆ ಅಂತ ಹೇಳಿದಾಗ, ಬೇಕಲ್ಲ ಸರ್ ನೀವು ಇವ್ರ ಜೊತೆ ಸಿಕ್ಕಿದ್ರಿ ಅನ್ನೋದಕ್ಕೆ ಪ್ರೂಫು, ಅದಕ್ಕೆ ಅಂತ ಹೇಳಿ ಫೋಟೋ ತೊಗೊಂಡ್ಬಿಡ್ತಾರೆ. ರೋಹಿಣಿ, ಏನು ರೋಹಿಣಿ ಇದು, ನೀನು ನೋಡಿದ್ರೆ ಹೀಗೆ ಮಾಡಿದ್ಯಾ, 2 ಲಕ್ಷ ಲೋನು ಅದು ನಿನ್ನ ತಲೆ ಮೇಲೆ ಹಾಕೊಂಡಿದ್ಯಾ ಅಂತ ಹೇಳಿದಾಗ, ಅದೆಲ್ಲ ತಪ್ಪಲ್ವಾ, ಮನೆಯವ್ರಿಗೆ ಹೇಳಿಲ್ಲ ಅಲ್ವಾ ಅಂತ ಹೇಳಿದಾಗ, ತಪ್ಪ ಮನೋಜ್, ನೀವು 27 ಲಕ್ಷ ದುಡ್ಡು ತೊಗೊಂಡು ಓಡೋಗಿದ್ರಲ್ಲ ಅದು ತಪ್ಪ ಅಂತ ಅನ್ನಿಸ್ಲಿಲ್ಲ, ಯಾರಿಗೋ ಕೊಟ್ಟು ದುಡ್ಡನ್ನ ಕಳ್ಕೊಂಡು ಎಲ್ಲೋ ಸಿಕ್ಕಾಕೊಂಡ್ರಲ್ಲ ಅದು ತಪ್ಪು ಅಂತ ಅನ್ನಿಸ್ಲಿಲ್ಲ, ನನ್ನ ಫ್ರೆಂಡಿಗೆ ನಾನು ಸಹಾಯ ಮಾಡಿರೋದು ನಿಮಗೆ ತಪ್ಪು ಅಂತ ಕಾಣಿಸ್ತಾ ಇದೆಯಾ ಅಂತ ಹೇಳಿದಾಗ, ಅದು ರೋಹಿಣಿ ಅಂತ ಹೇಳಿದಾಗ, ಸುಮ್ಮನೆ ಬನ್ನಿ ಮನೋಜ್ ಅಂತ ಹೇಳ್ತಾಳೆ. ಆಗ ಮನೋಜ್ ನೀವಿನ್ನ ಹೋಗಿ, ನಾನು ಹೋಗ್ತೀನಿ ಪಾರ್ಲರ್ಗೆ ಅಂತ ಹೇಳಿದಾಗ, ನೀನು ಪಾರ್ಲರಿಗೆ ತಾನೇ ಹೋಗ್ತಾ ಇರೋದು, ನಾನು ಬರ್ತೀನಿ ನಡಿ ಅಂತ ಹೇಳ್ತಾಳೆ. ಅಯ್ಯೋ ಇವರೇನಾದರೂ ಪಾರ್ಲರಿಗೆ ಬಂದರೆ ಪಾರ್ಲರಲ್ಲಿ ಹೆಸರು ಬದಲಾಗಿದೆ, ಹೆಸರು ಎಲ್ಲ ಚೇಂಜ್ ಆಗಿದೆ ಅನ್ನೋದೆಲ್ಲ ಗೊತ್ತಾಗ್ಬಿಟ್ರೆ ಮನೆಗೆ ಹೋಗಿ ಹೇಳಿದ್ರೆ ತುಂಬ ದೊಡ್ಡ ಪ್ರಾಬ್ಲಮ್ಮೇ ಆಗುತ್ತೆ. ಮನೋಜ್ ನೀವು ಯಾಕೆ ಬರ್ತೀರಾ, ಸುಮ್ಮನೆ ಹೋಗಿ ಅಂತ ಹೇಳಿದಾಗ, ಅಯ್ಯೋ ನಡಿ ರೋಹಿಣಿ, ನನಗೇನು ಕೆಲಸ ಇಲ್ಲ ಅಲ್ವಾ, ಕೆಲಸ ಸಿಗೋವರೆಗೂ ನನಗೆಲ್ಲ ಸುಮ್ಮನೆ ಫ್ರೀಯಾಗೇ ಕೂತಿರ್ತೀನಿ, ಅದಕ್ಕೆ ನಿನ್ನ ಪಾರ್ಲರ್ ಹೇಗಿದೆ ಅಂತ ನೋಡ್ಕೊಂಡು ಹೋಗ್ತೀನಿ ಅಷ್ಟೇ ಅಂತ ಹೇಳಿ ಬರ್ತಾರೆ. ಆಗ ಪಾರ್ಲರಿಗೆ ಬಂದ ತಕ್ಷಣವೇ ರೋಹಿಣಿಗೆ, ಮೇಡಮ್ ನಿಮಗೋಸ್ಕರ ಯಾರೋ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ನನಗೋಸ್ಕರನಾ, ಯಾರೋ ದಿನೇಶ್ ಅಂತ ಮೇಡಮ್ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಇವನು ಯಾಕೆ ಇಲ್ಲಿಗೆ ಬಂದ, ಇವಾಗ ಏನಾದರೂ ಮನೋಜ್ನ ನೋಡಿದ್ರೆ ಎಲ್ಲ ವಿಚಾರನೂ ಹೇಳಿಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳಿ ಭಯ ಪಡ್ಕೋತಾ ಇರ್ತಾಳೆ. ಯಾರು ರೋಹಿಣಿ ಬಂದಿರೋದು ಅಂತ ಹೇಳಿದಾಗ, ಅದು ನೋಡಬೇಕು ಮನೋಜ್, ಬನ್ನಿ ನೀವು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಅದಾದಮೇಲೆ ಬಂದಿರ್ತಾರೆ. ಆಗ ಏನು ಮೇಡಮ್ ಎಷ್ಟೊತ್ತು ಕಾಯೋದು ನಿಮ್ಮನ್ನು, ಹೇಳಿದ ಮಾತು ಉಳಿಸ್ಕೊಳ್ಳೋದೇ ಇಲ್ಲ, ನಮ್ಮನ್ನು ಯಾವಾಗಲೂ ಸುತ್ತೋ ಥರ ಮಾಡ್ತೀರಾ ಅಂತ ಹೇಳಿದಾಗ, ಇವರಾ ರೋಹಿಣಿ ಅವರು ಇವ್ರು ನಿಮ್ಮ ಜೊತೆ ಕೆಲಸ ಮಾಡ್ತಿದ್ದವ್ರು ತಾನೆ, ಕೆಲಸ ಬಿಟ್ಟೋದೆ ಹೋದ್ರು ಅಂತ ಹೇಳಿದ್ರು ತಾನೆ, ಆದರೆ ಈಗ ಅಂತ ಹೇಳಿದಾಗ, ಹೌದು ಮನೋಜ್ ನೀವು ಸ್ವಲ್ಪ ಸುಮ್ಮನೆ ಇರಿ, ಅದು ದುಡ್ಡು ಅಡ್ಜಸ್ಟ್ ಆಗಿಲ್ಲ, ಅಡ್ಜಸ್ಟ್ ಆದಮೇಲೆ ಕೊಡ್ತೀನಿ ನೋಡಿ, ನಮಗೆ ಏನು ಕೆಲಸ ಆಗಬೇಕು ಅದನ್ನು ಬಾಯಿ ಮುಚ್ಕೊಂಡು ಇರಬೇಕು ಅಂತಂದರೆ ದುಡ್ಡು ಬೇಕೇ ಬೇಕು, ನೀವು ಸ್ವಲ್ಪ ಮೊದಲು ಕೊಡಿ ಅಂತ ಹೇಳಿದಾಗ, ದುಡ್ಡು ಅಡ್ಜಸ್ಟ್ ಆದಮೇಲೆ ನಾನೇ ಫೋನ್ ಮಾಡಿ ಕರಿತೀನಿ ನಿಮ್ಮನ್ನ ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಆಗ ನೋಡಿ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ, ಆದರೆ ಸತ್ಯ ಯಾವಾಗಲೂ ಹೀಗೆ ಇರಬೇಕು ಅಂತಂದರೆ ಕೊಡಲೇಬೇಕು ಅಂತ ಹೇಳಿ ಹೋಗ್ತಾನೆ. ಏನು ರೋಹಿಣಿ ಇದು, ನಿನ್ನ ಯಾಕೆ ಅವ್ರಿಗೆ ದುಡ್ಡು ಕೊಡಬೇಕು ಅಂತ ಹೇಳಿದಾಗ, ಅವ್ರಿಗೇನೋ ಪ್ರಾಬ್ಲಮ್ ಇದೆಯಂತೆ ಮನೋಜ್, ಅದಕ್ಕೆ ನಾನು ದುಡ್ಡು ಕೊಡಿಸ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ದುಡ್ಡಾಗಿದೆ ಅಂತ ಬಂದಿದ್ದಾರೆ, ದುಡ್ಡು ಅಡ್ಜಸ್ಟ್ ಆದಮೇಲೆ ಕೊಡಿಸ್ತೀನಿ. ರೋಹಿಣಿ ಇದು ಯಾಕೋ ಸರಿ ಕಾಣಿಸ್ತಾ ಇಲ್ಲ, ಅಲ್ಲಿ ನೋಡಿದ್ರೆ ಬ್ಯಾಂಕವರು, ಇಲ್ಲಿ ನೋಡಿದ್ರೆ ಇವರು, ಎಲ್ಲರೂ ಬರೀ ದುಡ್ಡೇ ಕೇಳ್ತಾ ಇದ್ದಾರೆ, ಏನೋ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಅನ್ಕೋತಾನೆ. ಅಷ್ಟರಲ್ಲಿ ಬೋರ್ಡ್ ನೋಡ್ತಾನೆ, ಬೋರ್ಡು ಚೇಂಜ್ ಆಗಿಬಿಟ್ಟಿರುತ್ತೆ. ಶಾಂತಿ ಬ್ಯೂಟಿ ವರ್ಲ್ಡ್ ಅಂತ ಅಲ್ವಾ ಇದ್ದಿದ್ದು, ಇದೇನಿದು ಗ್ರೀನ್ ಫ್ರಾಂಚೈಸಿ ಅಂತ ಆಗಿದೆ, ಏನೋ ನಡೆಸ್ತಾ ಇದ್ದಾಳೆ ರೋಹಿಣಿ, ನಮ್ಮಿಂದ ಏನೋ ಮುಚ್ಚಿಟ್ಟಿದ್ದಾಳೆ, ಸಿಕ್ಕಾಕೊಂಡ್ರೆ ಸೂರ್ಯನ ಕೈಯಲ್ಲಂತೂ ಅಯ್ಯೋ ದೇವ್ರೇ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಏನು ಮಾಡೋದು, ಮನೋಜ್ ಬೇರೆ ಪಾರ್ಲರಲ್ಲಿ ಹೆಸರು ಚೇಂಜ್ ಆಗಿರೋದನ್ನು ನೋಡಿದ್ದಾರೆ, ಮನೆಗೆ ಹೋಗಿ ಎಲ್ರಿಗೂ ವಿಷಯ ಹೇಳ್ಬಿಟ್ರೆ ದೊಡ್ಡ ರಾಮ್ ಪಂಚಾಯಿತಿ ರಾದ್ಧಾಂತನೇ ಮಾಡಿಬಿಡ್ತಾರೆ, ಏನು ಮಾಡೋದು ಇವಾಗ ಅಂತ ಹೇಳಿ ಟೆನ್ಷನ್ನಲ್ಲಿ ಪೂಜಂಗೆ ಫೋನ್ ಮಾಡ್ತಾಳೆ. ಯಾಕೆ ರೋಹಿಣಿ ಏನಾಯಿತು? ಅದು ಪೂಜಾ, ಮನೋಜ್ ಕಂಪ್ನಿಗೆ ಬಂದಿದ್ರು ಕಣೆ, ಅಲ್ಲಿ ದಿನೇಶ ಬೇರೆ ಬಂದಿದ್ದ, ಬಂದು ದುಡ್ಡು ಕೇಳ್ದ, ಅದು ಅಲ್ಲದೆ ಪಾರ್ಲರ್ದು ಹೆಸರು ಬೇರೆ ಚೇಂಜ್ ಆಗಿದೆ, ಅದನ್ನು ನೋಡಿದ್ದಾರೆ, ಬರ್ತಾ ಬ್ಯಾಂಕ್ ಅವರು ಸಿಕ್ಕಿ ಇನ್ನೂ ಕಟ್ಟಿಲ್ಲ ದುಡ್ಡು ಇಂಟ್ರೆಸ್ಟ್ ಎಲ್ಲ ಅಂತ ಕೇಳಿದ್ರು ಕಣೆ, ಎಲ್ಲ ವಿಷಯನೂ ಗೊತ್ತಾಗಿದೆ, ಆದರೆ ನಾನೇನು ಬಾಯ್ಬಿಟ್ಟು ಹೇಳಿಲ್ಲ ಅಷ್ಟೇ, ಇದೇನಾದರೂ ಮನೆಯವ್ರಿಗೆ ಗೊತ್ತಾಯಿತು ಅಂತಂದರೆ ನೀನೇನು ಟೆನ್ಷನ್ ಮಾಡ್ಕೋಬೇಡ ಕಣೆ, ಒಂದು ನಿಮಿಷ ಇರು, ನಾನು ಅಲ್ಲಿಗೆ ಬರ್ತೀನಿ, ಆಮೇಲೆ ಮಾತಾಡೋಣ ಅಂತ ಹೇಳಿ ಹೇಳ್ತಾಳೆ. ಸೂರ್ಯ ಮಾರ್ಕೆಟಿಗೆ ಹೂ ತರೋದಕ್ಕೆ ಅಂತ ಹೋಗಿರ್ತಾನೆ. ಈ ಕಡೆ ಶಾಂತಿ ಅವ್ರ ಅಮ್ಮಂಗೆ ಫೋನ್ ಮಾಡಿ ಹಲೋ ಅಮ್ಮ ಅಂತ ಹೇಳಿದಾಗ, ಏಳು ಮೀನಾ ಏನಾಯಿತು ಅಂತ ಹೇಳಿದಾಗ, ಅಮ್ಮ ಇದು ಮತ್ತು ಸೂರ್ಯ ಅವರು ಇದ್ದಾರಲ್ಲ, ಅವ್ರಿಗೆ ಅವ್ರ ಫ್ರೆಂಡ್ ಯಾರೋ 500 ಹೂವಿನ ಹಾರಕ್ಕೆ ಆರ್ಡ್ರ್ ಕೊಟ್ಟಿದ್ದಾರಮ್ಮ, ಒಂದು 20,000 ಅಡ್ವಾನ್ಸ್ನು ಕೊಟ್ಟಿದ್ದಾರೆ, ನಾಳೆನೇ ಹೂವಿನ ಹಾರ ಬೇಕಂತೆ, ಅದಕ್ಕೆ ನೀನು ನಂಗೆ ಸಹಾಯ ಮಾಡ್ತೀಯಾ ಅಂತ ಹೇಳಿದಾಗ, ನಾನಾ ಮಾಡ್ತೀನಿ ತಗೋ ಮೀನಾ, ಅದಕ್ಕೇನಂತೆ ಮಾಡಿದ್ರಾಯಿತು ಅಂತ ಹೇಳ್ತಾರೆ. ಆಗ ಅಮ್ಮ ನಾವು 3 ಜನ ಕೂತ್ಕೊಂಡು ಕಟ್ಟಿದ್ರು ಕೂಡ ನಾಳೆ ಅಷ್ಟರೊಳಗೆ 500 ಹೂವಿನ ಹಾರ ಕಟ್ಟೋದಕ್ಕಾಗೋದಿಲ್ಲ, ನಮ್ಮ ಏರಿಯಾದಲ್ಲಿ ಇದ್ದಾರಲ್ಲ ಆ ಅಕ್ತಿರೆಲ್ಲರನ್ನೂ ಕರ್ಕೊಂಡು ಬಾ ಅಂತ ಹೇಳಿದಾಗ, ಇಲ್ಲಿರೋ ಹೆಂಗಸ್ರನ್ನ ಕರ್ಕೊಂಬರ್ಬೇಕಲ್ವಾ, ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಮ್ಮ ಆಯಿತು, ನೀನು ಮೊದಲು ನಮ್ಮ ಮನೆ ಹತ್ರ ಬಾ, ಅವಾಗೆಲ್ಲ ಕೂತ್ಕೊಂಡು ನಾವು ಇಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಆಗ ಅದು ಸರಿ ಮೀನಾ, ಅವ್ರಿಗೆ ಹೇಗೆ ಆರ್ಡ್ರ್ ಸಿಕ್ತಂತೆ, ಅದು 500 ಹೂವಿನ ಹಾರಕ್ಕೆ ಅಂತ ಹೇಳಿದಾಗ, ಅಮ್ಮ ಆ ಪಾರ್ಟಿ ಆಫೀಸಲ್ಲಿ ಕೆಲಸ ಮಾಡೋರು ಯಾರೋ ಇವ್ರ ಫ್ರೆಂಡ್ ಅಂತೆ ಅಮ್ಮ, ಅವರು ಸಾಮೂಹಿಕ ವಿವಾಹ ಮಾಡ್ತಾ ಇದ್ದಾರಂತೆ, ಅದಕ್ಕೆ ಹೂವಿನ ಹಾರಕ್ಕೆ ಒಪ್ಕೊಂಡಿದ್ದನು ಊರು ಬಿಟ್ಟು ಹೋಗಿದ್ದಾನೆ, ಅದಕ್ಕೆ ಅದನ್ನು ಸೂರ್ಯ ಅವ್ರಿಗೆ ಕೊಟ್ಟಿದ್ದಾರೆ, ಸೂರ್ಯ ಅವರು ಇವತ್ತಾನೇ ಬಂದು ಹೇಳಿದ್ರು ಅಮ್ಮ, ಅವ್ರು ಮಾರ್ಕೆಟಿಗೆ ಹೂ ತರೋದಕ್ಕೆ ಹೋಗಿದ್ದಾರೆ, ನೀವೆಲ್ಲರೂ ಬನ್ನಿ ಇಲ್ಲೇ ಕಟ್ಕೊಳ್ಳೋಣ ಅಂತ ಹೇಳ್ತಾರೆ. ಆಗ ಸರಿ ಅಮ್ಮ ಆಯಿತು ಅಂತ ಹೇಳಿ ಫೋನ್ ಇಡ್ತಾರೆ. ಶಾಂತಿ ಇದನ್ನೆಲ್ಲ ಕೇಳಿಸ್ಕೊಂಡು ಅಯ್ಯೋ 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 ಅಯ್ಯೋ, ಇದನ್ನೇನು ಹೂವಿನ ಮಾರ್ಕೆಟ್ ಮಾಡಬೇಕು ಅಂತ ಅನ್ಕೊಂಡಿದ್ಯಾ ಹೇಗೆ, ನೀನು ಹೂವು ಕಟ್ಟೋ ಕೆಲಸ ಎಲ್ಲನೂ ನಮ್ಮ ಮನೆಯಲ್ಲಿ ಇಟ್ಕೋಬೇಡ, ಬೇಕಿದ್ರೆ ಎಲ್ಲಾದರೂ ಇಟ್ಕೋ ಅಂತ ಹೇಳ್ತಾರೆ. ಅದಕ್ಕೇನತ್ತೆ ಬಿಡಿ, ಮನೆ ಒಳಗಡೆ ಇಟ್ಕೊಳ್ಳಲ್ಲ, ಮನೆ ಹೊರಗಡೆನೇ ಎಲ್ಲ ಕಟ್ಕೋತೀವಿ ಅಂತ ಹೇಳಿ ಹೇಳ್ತಾಳೆ. ಆಗ ಅಲ್ಲಲ್ಲೇ ಬಲೇ ಜಂಬ ಹೊಡಿತಾಳೆ, ಎಷ್ಟು ರೋಪ್ ಆಗ್ತಾಳೆ, ಗಂಡ ಹೆಂಡತಿ ಇಬ್ಬರು ಕೂಡ ಮಾತೆಲ್ಲ ಮರಳು ಮಾಡಿಬಿಡ್ತಾರೆ ಅಂತ ಹೇಳಿ ಬೈಕೊಂಡು ಅಲ್ಲಿಂದ ಹೋಗ್ತಾಳೆ.
ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.